ಅತ್ತೆವಾ, ಏನು ಮಾಡೋಕ್ಕಾಗಕ್ಕಿಲ್ಲ ನೀನು. ಹಾ, ಅವೆಣ್ಣು ನೋಡಿದ್ರೆ ಬರಲ್ಲ ಅಂತೈತೆ. ಇವಾಗ ನಿನ್ನ ಫ್ರೆಂಡಿಗೆ ಏನು ಹೇಳಿ ನೀನು? ಆ ಎಲ್ಲಿಂದ ಕರ್ಕೊಂಡೋಗಿ ಇವೆಣ್ಣ ಬಿಲ್ಕುಲ್ ನಾನು ಬರೋಕ್ಕೆ ಇಲ್ಲ, ಹಂಗೆ ಹಿಂಗೆ ಅಂತ ಕೂತೈತಲ್ಲ, ಇವಾಗ ಏನು ಮಾಡಿರಿ? ಅಪ್ಪಿ ತಪ್ಪಿ ಏನಾದ್ರೂ ನೀವು ಇಲ್ಲಿಂದ ಕರ್ಕೊಂಡೋಗಿಲ್ಲ ಇವೆಣ್ಣ ಅಂತ ಹೇಳಿದ್ರೆ ಹ್ಞೂ ನಿಮ್ಮ ಫ್ರೆಂಡು ಸುಮ್ಮನೆ ಬಿಟ್ಟಾಳ, ನಿಮ್ಮ ಮನೇಲಿ ಅವಳೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು, ಮಾವ ಏನೋ ಅಲ್ಲೇ ಐತೆ. ಅಪ್ಪಿ ತಪ್ಪಿ ಇವೆಣ್ಣ ನಾವು ಕರ್ಕೊಂಡೋಗಿಲ್ಲ ಅಂದರೆ ಹಾಂ ಆಮೇಲೆ ಏನಿಲ್ಲ, ನಿಮ್ಮ ವಿಷಯನ ಮಾವ ಏನ್ಗೆ ಪಕ್ಕ ಹೇಳ್ಬಿಡ್ತಾಳೆ. ದುರ್ಗವ್ವ, ನಿನ್ ಕಾಲಿಗೆ ಬೀಳ್ತೀನಿ ಕಣೆ, ಸುಮ್ಮನೆ ಇಲ್ದಿರೋದನ್ನೆಲ್ಲ ಭಯ ಹುಟ್ಟಾಕ್ಬಿಡ ಕಣೆ. ಹೆಂಗಾದ್ರೂ ಮಾಡಿ ಇವೆಣ್ಣ ಮನೆಗೆ ಒಟ್ಟಿನಲ್ಲಿ ಕರ್ಕೊಂಡು ಹೋಗ್ಬೇಕು. ಹಾ, ನೀ ಸುಮ್ಮನೆ ಸಹಾಯ ಮಾಡೋದ್ ಬಿಟ್ಬಿಟ್ಟು ಈ ಥರ ಪುಕ್ಲು ಜೀವನ ಎದುರಿಸ್ತಾ ಬಿದ್ದಿದೆಯಲ್ಲೇ ದುರ್ಗವ್ವ. ನೀನೇ ಏನಾದ್ರೂ ಒಂದು ಐಡಿಯಾ ಮಾಡ್ಕೊಟ್ಟು ಉಸಿ ಅತ್ತೆಗೆ ಸಹಾಯ ಮಾಡೋ ಅನ್ನೋ ಬುದ್ಧಿನೇ ಇಲ್ವಲ್ಲೇ ನಿನಗೆ? ಅಥವಾ ನನ್ನ ಮೇಲೆಲ್ಲ ಅನ್ಯಾಯ ಆಡಬಾರ್ದು ನೀವು. ಹಾಂ ಹಾಂ ನಿಮಗೋಸ್ಕರ ಅಲ್ಲಿಂದ ಬಂದಿದ್ದೀನಿ, ನೋಡಿದ್ರೆ ನೀವು ಹಿಂಗೆ ಎದುರಿಸ್ತಿದ್ದೀನಿ ಪದ್ರಿಸ್ತಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ. ನಾನು ನೀಟಾಗೆ ತಾನೇ ಎಲ್ಲನೂ ಹೇಳ್ತಿರೋದು, ನೀವು ನೋಡಿದ್ರೆ ಹಿಂಗೆಲ್ಲ ಹೇಳ್ತಾ ಇದ್ದೀರಾ. ಮೊದಲು ಆ ಹೆಣ್ಣಿಗೆ ಹೆಂಗಿದ್ರು ನಿಮಗೆ ಸಾನೇ ಪರಿಚಯ ಅಲ್ವಾ, ಏನೋ ಒಂದು ಮಾಡಿ ಇನ್ನೇನು ಮಾಡಕ್ಕದ್ದು? ಸರಿ ಇರು, ಏನೋ ಒಂದು ಉಪಾಯ ಮಾಡ್ತೀನಿ. ಹಾಂ, ಇವಳ ಗಂಡ ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ. ಇವಳ ಗಂಡ ನನ್ನ ಮಾತು ಕೇಳೇ ಕೇಳ್ತಾನೆ. ಹಾಂ, ಅವ್ರ ಹೂವಿನಗಿಂತ ನನ್ನ ಕಂಡ್ರೆ ಭಾಳ ಪ್ರೀತಿ. ಮಾಡ್ತೀನಿ ತಡಿ. ಮಗ, ನಾ ಬ್ಯಾಡ್ವಾಗೋದ್ವಾ ನಿನಗೆ? ಹಾ, ನಾನು ನಿಮ್ಮ ಅವ್ವ ತರ ತಾನೇ? ಆ ನಿಮ್ಮ ಅತ್ತೆ ಒಂದು ಬಿಟ್ಟಾಕೋತೆಗೆ ಹಾಂ ಎಷ್ಟು ಸಲ ಬಂದು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಹೋಗಿದ್ದೀನಿ. ನೀನು ಬೇಕಾಗಿದ್ದೆಲ್ಲ ನಾನು ತೆಕ್ಕೊಟ್ಟಿಲ್ವೇ? ಹಾಂ, ಏನೋ ನೀವು ಇಷ್ಟಪಟ್ಟಿದ್ರಿ, ನೀವು ಮನೆಗೆ ಬಂದ್ಮೇಲೆಲ್ಲ ಜಾಸ್ತಿ ನಿಮ್ಮ ಅತ್ತೆ ಒಂದ್ಗಿಂತ ನಾನೇ ಅಲ್ವಾ ಹೊಸಿ ಜಾಸ್ತಿ ನೋಡ್ಕೊಂಡಿದ್ದು. ನಿಮ್ಮ ಅತ್ತೆವ ಮನೇಲಿ ಇಟ್ಕೊಂಡು ಮಾಡ್ಕೊಟ್ಟಿರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ ಪಾಪ. ನಿನಗೆ ಏನೇನು ಬೇಕೋ ಅದೆಲ್ಲ ನಾನು ತೆಕ್ಕೊಟ್ಟಿಲ್ವಾ ತಾಯಿ? ಆಂಟಿ, ನಿಮ್ಮ ಮೇಲೆ ನನಗೆ ಯಾವ ದ್ವೇಷನೂ ಇಲ್ಲ. ದ್ವೇಷ ಇರೋದು ನಮ್ಮ ಅತ್ತೆ ಮೇಲೆ. ದಿನ ಒಳ್ಳೆ ತಿಕ್ ತಿಕ್ಲು ತರ ಆಡಿದ್ರೆ ನನಗೆ ತಿಕ್ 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 ತಿಕ್ಲು ಮ್ಯಾಕ್ ಹೋಗುತ್ತೆ. ಅಯ್ಯೋ, ನಿಮ್ಮ ಅತ್ತೆ ಒಂದ್ ಬಿಟ್ಟಾಕವಾ? ಆ ನಿಮ್ಮ ಅತ್ತೆವ ಅಪ್ಪಿ ತಪ್ಪಿ ಏನಾದ್ರೂ ಇನ್ನೊಂದು ಮದ್ವೆ ಆಗ್ಬಿಟ್ರೆ ಏನ ಮಾಡೋದು? ಏನಂಟಿ, ಏನ್ ಹೇಳಿದ್ರಿ? ನಮ್ಮ ಅತ್ತೆವ ಇನ್ನೊಂದ್ ಮದ್ವೆ ಆಯ್ತಾರ? ಐ ಚಿ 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 ಚಿ, ಈ ವಯಸ್ಸಲ್ಲಿ ಎಲ್ಲರ ಆಗದು ಉಂಟಾ? ಆ ನಮ್ಮತ್ತೆವ ಮದ್ವೆ ಎಲ್ಲ ಆಗಕ್ಕಿಲ್ಲ ಬಿಡಿ. ಆ ಅಯ್ಯೋ, ಅವಳೆ ಹಂಗಾವಳೆ, ಇನ್ಯಾರು? ಅಯ್ಯೋ, ಅವನ ಮಗನೇ ನಾನು ಅಪ್ಪಿ ತಪ್ಪಿ ಅದ್ ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೋ ಅಥವಾ ಮದ್ವೆ ಆದೆ. ಈ ನಮ್ಮತ್ತೆವನ್ ಯಾರು ಮದ್ವೆ ಆದರು? ಏ, ಇದೇನವ ಹಿಂಗಂತೀಯೇ? ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರಗೆಲ್ಲ ಕೊಲೆ ಆಯ್ತಾ ಬಿದ್ದದೆ. ನಿಮ್ಮ ಅತ್ತೆ ಒಂದವು ಏನು ಒಂದು ಹತ್ತು ಎಕರೆ ಇಲ್ವೇ, ಎರಡು ಮನೆ ಇಲ್ವೇ, ಸಾಲ್ದೆ? ಅಯ್ಯೋ ಬಿಡು, ಇನ್ನೇನಕ್ಕೆ ಹಾಕೋದು? ಜೀವನ ನಡ್ಸೋಕೆ ಇನ್ನೊಬ್ರು ಯಾರಾದ್ರೂ ಬೇಕಲ್ಲ. ನನ್ನ ಮಗನೂ ನನ್ನ ಮಾತು ಕೇಳಿಲ್ಲ, ನನ್ನ ಸೊಸೆನೂ ನನ್ನ ಮಾತು ಕೇಳಿಲ್ಲ. ನಾನು ಇನ್ನೊಂದು ಮದುವೆ ಆಯ್ತೀನಿ ಅಂತ ಅನ್ಬಿಟ್ರೆ ಏನವ ಮಾಡಿ ನೀನು?
ಅವ್ವವ್ವವ್ವವ್ವ, ನಮ್ಮ ಅತ್ತೆ ಒಂದು ಪ್ಲಾಣ. ಆ ಆ ಆಂಟಿ ಇನ್ನೊಂದು ಮದ್ವೆ ಆದಳ. ಥೋ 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 ಥೋ. ಏ ಅತ್ತೆವ ಬಲೆ ಸುಳ್ಳು ಹೇಳ್ತಾವಳೆ ಕಣವ. ಆ ಅವಳು ಸುಳ್ಳ ಮುಚ್ಚಾಕೋಕ್ಕೋಸ್ಕರ ಇನ್ನೊಂದು ಸುಳ್ಳು ಹೇಳ್ತಾವಳೆ. ಇದೆಲ್ಲಿಗೆ ಹೋಗಿ ಮುಟ್ಟುತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಇವಾಗ ನಾನು ಮನೆಗೆ ಹೋಗ್ಬೇಕು. ಇವೆಣ್ಣ ಕರ್ಕೊಂಡು ಹೋದ್ರೆ ನಂಗೂ ಸಿ ಮನೆಗೆ ಹೋದಂಗೆ ಆಯ್ತೈತಿ. ಏನಾರ ಸುಳ್ಳು ಹೇಳ್ಕೊಳ್ಳಿ ಹೋಗತ್ತೆಗೆ. ಏನು ಅಪ್ಪ, ಆ ನಿನ್ ಗಂಡ ನನ್ನ ಮಗನುವೆ ಒಂದೇ ಫ್ರೆಂಡ್ ಅಲ್ವಾ? ನಾನು ಅವಳು ಫ್ರೆಂಡ್ ಅಲ್ವಾ? ಏ ನಿನ್ ಹೊಟ್ಟೆ ಉರಿ ಅಲ್ವವ? ನನ್ನ ಮಗ ಬೇರೆನಾ ಇಲ್ಲ ನಿನ್ ಗಂಡ ಬೇರೆನಾ? ನನಗೆ ಎರಡು ಎರಡು ಕಣ್ಣುಗಳಿದ್ದಂಗೆ, ಮುತ್ತುಗಳಿದ್ದಂಗೆ. ಆ ನೀ ನೋಡಿದ್ರೆ ಇಲ್ಲಿ ಕರ್ಕೊಂಬಂದ್ಬಿಟ್ಟಿದ್ಯೆ, ಎದ್ನೋ ಬಿದ್ನೋ ಅಂತ ಹೇಳಿ ನಿಮ್ ನುಡಿಕೊಂಡು ಬಂದೆ. ಆ ನೋಡಿ ಎಷ್ಟು ಸುಸ್ತಾಯ್ತೈತೆ. ಹಂಗಿದ್ರು ನಿನ್ ಜೊತೆ ನಿಧಾನಕ್ಕೆ ಮಾತಾಡ್ತಿಲ್ವ ತಾಯಿ? ಅಯ್ಯೋ, ನಾನು ಬೇರೆ ನಮ್ಮಮ್ಮನ ಹತ್ರ ಜಗಳ ಮಾಡ್ಕೊಂಡು ನೀನ್ ಒಂದ್ ರೂಪಾಯಿನೂ ಕೊಡ್ಬೇಡ, ಆ ಏನು ಮಾಡ್ಬೇಡ, ನಾನು ಮುಂದಕ್ಕೆ ನನ್ನ ಜೀವನ ನೋಡ್ಕೋತೀನಿ ಅಂತ ಬಂದ್ಬಿಟ್ಟಿದ್ದೀನಿ. ಆ ಇವಾಗ ಅಕಸ್ಮಾತ್ ನಾನು ಏನಾದ್ರೂ ನನಗೂ ಮಕ್ಕಳು ಗಿಕ್ಳು ಆಗಿ ಅವು ದೊಡ್ಡ ಬೆಳೆಯಷ್ಟಲ್ಲಿ ನಾವು ಜೀವನ ಕಟ್ಕೊಳಕೈತೈತಾ? ಅಯ್ಯೋ, ಆಮೇಲೆ ನಮ್ಮ ಅತ್ತೆವ ಬೇರೆಯವ್ರನ್ನ ಮದ್ವೆ ಆಗಿ, ಆ ಅಯ್ಯಯ್ಯೋ, ಆಮೇಲೆ ಏನು ಸಂಸಾರ ಗಿಂಸಾರ ಅಂತ ಹೂಡಿ ಇಟ್ಬಿಟ್ರೆ ಆಸ್ತಿ ಪಾಸ್ತಿ ಎಲ್ಲ ಅಂತ ಅವ್ರಿಗೆ ಉಂಟೈತೈತೆ. ಈ ಕಡೆ ನನಗೆ ಅಮ್ಮನ ಮನೇಲೂ ದಿಕ್ಕಿಲ್ಲ, ಈ ಕಡೆ ಗಂಡನ ಮನೇಲೂ ದಿಕ್ಕಿಲ್ಲ. ಅಯ್ಯೋ ಇಲ್ಲ ಇಲ್ಲಪ್ಪ, ನಾ ಆಸ್ತಿ ಉಳಿಸ್ಕೋಬೇಕು, ಉಳಿಸ್ಕೊಂಡ್ರೆ ಸರಿ ಹೋಗುತ್ತೆ. ಹಾ ಇನ್ನೇನ್ ಮಾಡ್ಲಿ, ಈ ಆಂಟಿನ ಹೆಂಗಾದ್ರೂ ಮಾಡಿ ಮನೆ ಒಳಗಡೆ ಕೂತ್ಕೊಂಡು ಹೋಗಿ ಕರ್ಕೊಂಡೋಗಿ ಹ್ಮ್ ನನ್ನ ಗಂಡನ ಜೊತೆ ಹುಸಿ ಮಾತಾಡ್ಸಿ ನಿಧಾನಕ್ಕೆ ವಾಪಸ್ ಕರ್ಕೊಂಡು ಹೋಗೋ ಥರ ಮಾಡ್ಬೇಕು. ಇನ್ನೇನ್ ಮಾಡಕೈತೈತೆ? ಏನು ಯೋಚನೆ ಮಾಡ್ತಿದ್ಯಾ? ಆ ನಾ ಗಂಟ್ಲೆಲ್ಲ ಒಣಗೋಗೋ ಮಟ್ಟ ಕಿರ್ಚುತ್ತಾ ಇದ್ದೀನಿ ನಿನ್ ಮುಂದೆ, ನೀನೇನೋ ಬೇರೆ ಯೋಚನೆ ಮಾಡ್ತಿದ್ಯಲ್ಲ, ಏನವಾ? ಅಯ್ಯೋ ಏನಿಲ್ಲ ಆಂಟಿ, ಅಯ್ಯೋ ನಾನ್ ನೋಡಿ ಅಂತ ಕೆಲಸ ಮಾಡ್ತಿದ್ದೀನಿ, ಬನ್ನಿ ಆಂಟಿ ಮನೆಗೆ ಹೋಗುಮ, ಆ ಒಳಗೋಗಿ ಕುತ್ಕೊಂಡು ಮಾತಾಡೋಣ ಬನ್ನಿ. ಪಾಪ ನಮ್ಮ ಅತ್ತೆ ಬಿಟ್ಟಾಕಿ ನೀವು ಕಷ್ಟಪಟ್ಟು ದೂರದಿಂದ ಬಂದಿದ್ದೀರಾ, ನೀವು ನಿಮ್ ಸೊಸೆನ ನಾನು ಮನೆ ಒಳಗಡೆ ಕರ್ಕೊಂಡು ಹೋಗದೆ ಇದ್ರೆ ಏನ್ ಚಂದ? ಬನ್ನಿ ಒಳಗಡೆ, ಯಜಮಾನ್ರು ಅವ್ರೆ, ಅವ್ರ ಜೊತೆ ಮಾತಾಡೋರಂತೆ ಬರ್ರಿ. ಸದ್ಯ ಇವೆಣ್ಣು ಒಪ್ಕತ್ತಲ್ಲ, ನಮ್ಗೆ ಅದೇ ಅಷ್ಟೇ ಸಮಾಧಾನ, ಇನ್ನೇನಿಲ್ಲ. ಅವಳ ಗಂಡನ ಓಸಿ ಒಪ್ಪಿಸ್ಬಿಟ್ಟು ನೈಸಾಗಿ ಕರ್ಕೊಂಡು ಹೊಂಟು ಹೋಗ್ಬೇಕು. ನಡಿಯವ ಇದನ ಒಳಗೆ. ಹ್ಞೂ ಆಂಟಿ, ಬನ್ನಿ ಬನ್ನಿ ಒಳಗೆ ಹೋಗೋಣ.
ನನ್ನ ಹೆಂಡತಿ ಎಲ್ಲೋದ್ಲು? ಇನ್ನೂ ಬಂದೇ ಇಲ್ವಲ್ಲ? ಹಾಂ, ಎಲ್ಲ ಅರ್ಧಂಬರ್ಧ ಮಾಡಿಟ್ಬಿಟ್ಟು ಹೋಯ್ತಾಳೆ. ಈ ಎಲ್ಲೋದ್ಲು ಏನು ಕಾಣೆ? ಏ, ಈ ಊರು ಬೇರೆ ವಸ್ತು, ಏನು ತರಕ್ಕೆ ಹೋಗಿದ್ದಾಳೋ ಏನೋ. ನಾನು ತಗೊಂಡು ಬರ್ತೀನಿ ಅಂತ ಹೇಳ್ದೆ. ಸುಮ್ಮನೆ ನಾನು ಅಂಗಡಿಗೆ ಹೋದ್ರೆ ನಾನು ನೀನೆಲ್ಲ ಬೇರೆ ಕಡೆ ಬೇರೆ ಕಡೆ ಹೋಗ್ತೀಯಾ, ಏನೇನೋ ತರ್ತೀಯಾ, ಇರೋದೇ ಇಷ್ಟು ದುಡ್ಡು ಅಂತ ನನಗೆ ಬೈದು ಮಡಗಿದ್ಲು. ಏನು ತರಕ್ಕೆ ಹೋಗಿದ್ದಾಳೋ ಏನೋ, ಈ ಒಲೆ ಮೇಲೆ ಏನು ಇಟ್ಟಿದ್ದಾಳೋ ಏನೋ. ನನಗಂತೂ ಈ ಒಲೆಯಲ್ಲಿ ಅಡುಗೆ ಪಡ್ಗೆ ಮಾಡೋಕ್ಕೂ ಬರಲ್ಲ. ಅಲ್ಲಿ ನಮ್ಮ ಮನೇಲಿ ಗ್ಯಾಸ್ ಮೇಲೆ ಏನು ನೋಡ್ತಿದ್ದೆ, ಈಗ ಏನಪ್ಪ ಮಾಡೋಣ?
ರೀ ರೀ
ಬಾರೆ ಒಳಗಡೆ, ಅಲ್ಲೇ ನಿಂತ್ಕೊಂಡು ಕಿರ್ಚುತ್ತಿದೆಯಲ್ಲ.
ನೋಡ್ರಿ ಯಾರು ಬಂದಿದ್ದಾರೆ, ನಮ್ಮ ನುಡಿಕೊಂಡು ಆಂಟಿ ಬಂದಿದ್ದಾರೆ ನೋಡಿ.
ಆಂಟಿ ನೀವು ಇಲ್ಲಿ ಯಾಕಂಟಿ ಇಷ್ಟು ದೂರ ಬಂದಿದ್ದೀರಲ್ಲ?
ಯಾಕಪ್ಪ ನಾನು ಬರ್ಬಾರ್ದಿತ್ತೆ? ನಾನು ಬ್ಯಾಡವಾಗ ಹೋಗಿದ್ನೆ ನಿನಗೆ? ಹಾ ಹಾ ಬಿಡು, ನಾನೇನು ನೀನು ಎತ್ತಿದ್ದೀನಾ ಇಲ್ವಲ್ಲ? ಹಾ ನಾನು ನಿಮ್ಮ ಓನ್ ಫ್ರೆಂಡು ಅಷ್ಟೇಯಾ, ಇನ್ನೇನು? ಹಾ ನಿಮ್ಮ ಓನೇ ಬ್ಯಾಡವಾದ್ಲು, ಇನ್ನು ನನ್ನ ಸೈಡಿಗೆ ಓದ್ಬಿಟ್ಟು ನೆಟ್ಟಿ ಗಂಡ ಹೆಂಡ್ತಿರ್ ಬಂದ್ಬಿಟ್ಟಿದ್ದೀರಾ, ಏನ್ರಪ್ಪ ನಿಮ್ದು?
ಅಯ್ಯೋ ಬಿಡಿ ಆಂಟಿ, ಅದು ದೊಡ್ಡ ಸಮಸ್ಯೆ. ಏನು ನಿಮಗೆ ಗೊತ್ತಲ್ಲ ನಮ್ಮಮ್ಮ ಹೇಗೆ ಅಂತ. ಅಯ್ಯೋ ಅದನ್ನೆಲ್ಲ ಕೇಳೋಕ್ಕಾಗತ್ತಾ ನಾವು? ನಾವು ಕೇಳಿ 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 ಒಂದು ವರ್ಷ ತವಿಂದ ಹುಚ್ಚಿ ಹುಚ್ಚ ಅವಳು ಹುಚ್ಚಿ ಆಗೋಳೆ, ನನಗೆ ಹುಚ್ಚ ಆಗೋಗಿದೆ. ಇವಾಗ ನೋಡಿ ಅಲ್ಲಿಂದ ಬಂದಮೇಲೆ ಒಂದು ಹದಿನೈದು ದಿನ ಹುಸಿ ನೆಮ್ಮದಿಯಾಗಿದ್ದೀವಿ ನೋಡಿ.
ಆಂಟಿ ಬನ್ನಿ, ಸ್ವಲ್ಪ ಕುತ್ಕೋ ಬನ್ನಿ, ಕುತ್ಕೊಂಡು ಮಾತಾಡೋರಂತೆ.
ಲೇ ಏನೇ ನೀನು ಕುತ್ಕೊಂತ ಹೇಳ್ತಿದ್ಯಲ್ಲ? ಹಾಂ, ಯಾಕೆ ಅವರು ನಮ್ಮನ್ನೇನಾದ್ರೂ ಕರ್ಕೊಂಡು ಹೋಗೋಕೆ ಬಂದಿದ್ರೆ ಏ ಮುಂದೆ ತೊಂದರೆ ಆಗಲ್ವೇನೆ?
ರೀ, ನಮ್ಮಿಬ್ರಿಗೂ ಗೊತ್ತಿಲ್ಲದೆ ಇರೋ ವಿಚಾರ ಆಂಟಿ ಗೊತ್ತಿದೆ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ?
ಏನೇ ಗೊತ್ತಿದೆ?
ಅತ್ತೆವಾ, ಹಾ ನೀವ್ ಹೇಳಿರೋ ಸುಳ್ಳಿಗೆ ಗುಸು ಗುಸು ಪಿಸು ಪಿಸು ಅಂತವ್ರೆ. ಹಾ ನೋಡು, ಆ ನಿನ್ ಸುಳ್ಳು ಐಡಿಯಾ ಹಾ ಚೆನ್ನಾಗೆ ಇಲ್ಲಿ ಯೂಜ್ ಯೂಜ್ ಐತೈತೆ. ಮತ್ತೆ ಹಾ ಆಗ್ದಾನೆ ಇರ್ತೈತವ, ನಾನು ನಿಮ್ಮ ಅತ್ತೆವ ಬಿಡ್ದಿಲ್ಲ. ಹಾ ಇವ್ರ ಅತ್ತೆಗೆ ನಾನು ಮುಂದೆ ಗಾಳಿ ಬಿಡಿಸ್ತೀನಿ ನೋಡ್ಕೋತಾರು. ಇವಳು ನನ್ನನ್ನ ಇವ್ರ ಮಗ ಸೊಸೆಗೆ ಎಲ್ಲಿದ್ದರು ಎತ್ತಿದರು ಅಂತ ಕೊನೆಗೂ ಹುಡುಕಿಸಿ ಕರ್ಕೊಂಡು ಹೋಗೋ ಥರ ಮಾಡ್ಬಿಟ್ಲು. ಮುಂದೈತೆ ನೋಡ್ಕೋ ಅವಳಿಗೆ ಮಾರಿ ಹಬ್ಬ. ಇದೇ ಸೊಸೆ ಕೈಲಿಂದ ಅತ್ತೆಗೆ ಒಸಿ ಕಾಟ ಕೊಡಿಸ್ತೀನ ನಾನು. ಏನು ಮಾಡಿ ಅಥವಾ ಒಸಿ ಹುಷಾರಾಗಿರಿ. ಆ ದಿಲ್ಲಿ ಆಂಟಿ ಒಸಿ ಆಡಕ್ಕಿಲ್ಲ. ಅಯ್ಯೋ ದೇವ್ರೆ, ನಿಮ್ಗಿಂತ ಹುಸಿ ಸಾನೇನೆ ಕಾಟ ಕೊಡ್ತಾಳೆ ನನಗೆ. ಯಾಕೆ ಸೊಸೆ ನನ್ ಕಾಟ ಕೊಟ್ಟನಾ? ಇಲ್ಲ ಅಥವಾ ಅಯ್ಯೋ ಬಾಯಿಗೆ ಬಂದ್ಬಿಡ್ತು ಹಂಗೆ ಹೇಳ್ಬಿಟ್ಟೆ. ಬಿಡು ಬಿಡು, ನಾನು ನಿನ್ ಮೇಲೆ ಏನು ಸಿಟ್ಟಾಗಕ್ಕಿಲ್ಲ. ಮೊದ್ಲು ಇವ್ರಿಬ್ರನ್ನ ಕರ್ಕೊಂಡು ಹೋಗ್ಬೇಕು, ಹಂಗ್ ಮಾಡ್ತೀನಿ ತಡಿ. ಆಂಟಿ ಬನ್ನಿ, ಕುತ್ಕೊ ಬನ್ನಿ ಫಸ್ಟು. ಅಯ್ಯೋ ಕುತ್ಕೊಳ್ಳೋದಲ್ಲಿ ಇರ್ಲಿ ಕಣ್ರವ. ಹಾ ಏನಪ್ಪ, ಹಾ ಇವಾಗ ನನ್ ಕೂಟ ಬರ್ತೀಯಾ ಇಲ್ವಾ? ಹಾ ನಾನ್ ನೋಡು ನಿಮ್ಮನ್ನ ಅಲ್ಲಿಂದ ನಮ್ಮೂರಿಂದ ಹಾ ಹುಡಿಕೊಂಡು ಬಂದಿದ್ದೀನಿ. ಅವ್ರ ಇವ್ರ ಹತ್ರ ಕೇಳಿಲ್ಲ ಮಾಡಿಲ್ಲ. ಹಾ ಎಷ್ಟೋ ದೂರ ನಡ್ಕೊಂಡು ಬಂದಿದೀವಿ ಗೊತ್ತಾ ನಾನು? ಅಲ್ಲ ಕಣಪ್ಪ, ನೀನೇನೋ ಹಿಂಗ್ ಬಂದ್ಬಿಟ್ಟೆ ಅವೆಣ್ಣ ಕಟ್ಕೊಂಡು. ಈಗ ನೋಡು ಅನ್ಭವಿಸಿದರು ಅವೆಣ್ಣು. ಅವೆಣ್ಣಿಗೆ ಅಪ್ಪಯ್ಯನ ಮನೇಲೂ ಜಾಗ ಇಲ್ಲ, ಈ ಕಡೆ ಅತ್ತಯ್ಯನ ಮನೇಲೂ ಜಾಗ ಇಲ್ಲ. ನಿನ್ ಮಕ್ಳು ಏನು ಏನ್ ಮಾಡಿಯಪ್ಪ ಇವಾಗ? ಅಮ್ಮಮ್ಮ ಅಂದ್ರೆ ನೀನು ಕೆಲ್ಸಕ್ಕೆ ಹೋಗಿ ಎಷ್ಟಪ್ಪ ಸಂಬಳ ತಂದಿಯೇ? ಹಾ ನೀನ್ ತರೋ ದುಡ್ಡಿಂದ ಈ ಮನೆ ಬಾಡಿಗೆ ಕಟ್ಕೊಂಡು ಆ ಸಂಸಾರ ಉಟ್ಕೊಂಡು ದಿನಸಿ ಅಂತೆ ಹಾಲಂತೆ ಅವು ಏನೇನೋ ತರಕಾರಿ ಅವು ಇವು ಅನ್ಕೊಂಡು ಆ ಅದ್ ಬೇಕು ಹೆಂಡತಿಗೆ ಬಟ್ಟೆ ತರಬೇಕು, ಇನ್ ಮಕ್ಳಿಗೆ ಇಕ್ಳು ಆದ್ರೆ ಮಕ್ಳದ್ದು ಆ ಒಸಿ ಖರ್ಚು ಬಿದ್ದಿದೇನಪ್ಪ. ನಿನ್ ತರೋ ದುಡ್ಡೆಲ್ಲ ಅದಕ್ಕೆ ಸಾಲದೇ ಇಲ್ಲ ಕಣಪ್ಪ. ನಿಂಗೇನ್ ಬುದ್ಧಿ ಇಲ್ವೇ? ನಿಮ್ಮ ಅವ್ವಯಾಲಿ ಒಬ್ಳೆ ಅವಳೆ, ಅಪ್ಪಿ ತಪ್ಪಿ ಏನಾದ್ರೂ ಆ ನಿಮ್ಮವ್ವ ಹೆಂಗಾಡ್ತಾಳೆ ಅಂತ ಗೊತ್ತಾನೆ. ಆಮೇಲೆ ದುಡ್ಡಿನ ಆಸೆಗೆ ನಿಮ್ಮವ್ವನ್ನ ಯಾರಾದ್ರೂ ಬುಟ್ಟಿಗೆ ಹಾಕೊಂಡು ಮದ್ವೆ ಮಾಡ್ಕೊಂಬಿಟ್ರೆ?
ಆಂಟಿ ಏನ್ ಮಾತಾಡ್ತಿದ್ದೀರಾ? ನಮ್ಮಮ್ಮ ಇನ್ನೊಂದು ಮದ್ವೆನಾ? ಅಯ್ಯೋ ಚಚೆ, ಇಲ್ಲ ಆಂಟಿ, ನಮ್ಮಮ್ಮ ಹಾಗೆಲ್ಲ ಮಾಡಲ್ಲ.
ಅಯ್ಯೋ ನಾನೆಲ್ಲ ಹೇಳಿದ್ನಪ್ಪ ನಿಮ್ಮವ್ವ ಮದುವೆ ಆಯ್ತಾಳಂತ. ನಾನು ಹೇಳಿದ್ದು ಬೇರೆಯವರು ಏನಾದ್ರೂ ಆಸೆ ಪಟ್ಟು ನಿಮ್ಮವ್ವನ್ಗೆ ಯಾಮಾರಿಸ್ಬಿಟ್ರೆ ಆ ನಿಮ್ಮವ್ವ ಒಂದ್ ಸ್ವಲ್ಪ ಆ ಪೆದ್ದೆ ಆಡ್ದಂಗೆ ಆಡ್ತಾಳೆ, ಆ ಎಲ್ಲದಕ್ಕೂ ಹ್ಞೂ ಅನ್ಕೊಂಡಿರ್ತಾಳೆ. ಅಪ್ಪಿ ತಪ್ಪಿ ಯಾರಾದ್ರೂ ನಿಮ್ಮವ್ವ ಬೇರೆ ಒಬ್ಳೆ ಇರ್ತಾಳ. ಆ ಮುಂದಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಆ ನಿಮ್ಮವ್ವನ ಆ ಮದ್ವೆ ಗಿದ್ವೆ ಆಗಿ ಆಸ್ತಿ ಪಾಸ್ತಿ ಎಲ್ಲಾನು ಲಪ್ಟಾಯಿಸ್ಕೊಂಡ್ಬಿಟ್ಟು ನಿಮ್ಮವ್ವನ್ಗೂ ಚಿಪ್ ಕೊಟ್ಟು ನಿನ್ಗೂನು ಆ ಚಿಪ್ ಕೊಟ್ರೆ ಏನ್ ಮಾಡಿಯ? ಓ ಆಂಟಿ, ನೀವ್ ಹೇಳದ್ ನಿಜ. ಆ ಈ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ ನೋಡಿ. ಆಮೇಲೆ ಏನಿಲ್ಲ ನಮ್ಮ ಅತ್ತೆಮ್ಮ ಅವ್ರಿಗೆ ಎಲ್ಲ ಆಸ್ತಿ ಬರ್ಕೊಟ್ಬಿಟ್ರೆ. ನಾನು ಹೇಳ್ದೆ ಆಂಟಿ, ನನ್ನ ಗಂಡನ ಹೆಸರಿಗೆ ಅವತ್ತು ಬರ್ಕೊಡಿ ಅಂತ, ಆದ್ರೂ ಕೇಳಿಲ್ಲ ನಮ್ಮತ್ತೆ. ಇವತ್ತು ಬರ್ಸಿಸ್ಕೊಂಡಿದ್ರೆ ನೀನು ಆರಾಮಾಗಿರ್ಬೋದಿತ್ತ. ಅವಾಗ ನಿಮ್ಮ ಅತ್ತೆ ಒಂದು ಆಟ ಏನು ನಡೀತಿರ್ಲಿಲ್ಲ ನೋಡು. ಅವಾಗ ಒಂಚೂರು ನೀನ್ ಹೇಳ್ದಂಗಾರ ಕೇಳೋಳು. ನೀನು ಇಲ್ಲಿ ಹೊಂಟು ಬಂದ್ಬಿಟ್ರೆ ಅಲ್ಲಿ ಮತ್ತೆ ಇನ್ನೂ ಆರ್ಭಟವಾಗಿ ಚೆನ್ನಾಗಿ ಮರಿ ತರ್ತಾಳೆ. ಅವಳಿಗೇನು ಉಂಡ್ಕೊಂಡು ತಿನ್ಕೊಂಡು ಚೆನ್ನಾಗಿ ಅವಳೆ. ಹಾ ನಾನ್ ನೋಡು ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದೀನಿ, ನಿಮ್ಮ ಅತ್ತೆವ ಓಡ್ ಬಂದೈತೇನ? ನೋಡಿದ್ರಾ ರೀ? ಆ ಮೊದ್ಲು ಆಸ್ತಿ ಬರ್ಸ್ಕೋಬೇಕು ರೀ, ಇಲ್ಲ ಅಂದ್ರೆ ನಮ್ಮ ಮುಂದೆ ಆ ನಮ್ ಗುಟ್ಟ ಮಕ್ಳಿಗೆ ಅಷ್ಟೇ ತುಂಬಾ ಕಷ್ಟ ಆಗೋಗುತ್ತೆ ರೀ. ಇವಾಗ ಹೆಂಗಿದ್ರು ಆಂಟಿ ಬಂದಿದ್ರಲ್ಲ, ಆ ಆಂಟಿ ನೆಪದಲ್ಲಿ ನಾವು ಮೊದ್ಲು ಮನೆ ಸೇರ್ಕೊಂಡ್ಬಿಡೋಣ ರೀ. ಇನ್ನೇನ್ ಮಾಡಕ್ಕಾಗತ್ತೆ? ಆ, ಬಂದ್ಬಿಟ್ಟಿದೀವಿ. ಈಗ ಆಂಟಿ ಹೇಗಿದ್ರು ಬಂದಿದ್ದಾರೆ, ಇವ್ರ ಜೊತೆ ಹೆಂಗಾದ್ರೂ ನೈಸಾಗಿ ಹೊಂಟೋಗ್ಬಿಡೋಣ ರೀ. ನಿಮ್ ತಮ್ಮಯ್ಯ ರೀ.
ಅಲ್ಲ ಕಣೆ, ಆ ನಾವೇ ಬೇಡ ಅಂತ ಬಿಟ್ಟು ಬಂದಿದೀವಿ, ಇವಾಗ ಮತ್ತೆ ಮುಖ ಎತ್ಕೊಂಡು ಹೆಂಗೆ ಹೋಗೋದು?
ಅಯ್ಯೋ ರೀ, ನಾವೇನು ಆ, ಹಂಗೆ ಹೋಗ್ತಿದೀವಾ? ಈ ಆಂಟಿ ಈ ಆಂಟಿ ತಾನೇ ಫೋರ್ಸ್ಫುಲಿ ಕರ್ಕೊಂಡು ಹೋಗ್ತಾರದು. ಆ, ಮ್, ಹಿಂಗೆ ಏನಾದ್ರೂ ಒಂದು ಮ್ಯಾನೇಜ್ ಮಾಡ್ಕೊಂಡು ಆ, ಮನೆ ಸೇರ್ಕೊಳ್ಳೋಣ ಮೊದ್ಲು. ಸುಮ್ಮನೆ ಬನ್ನಿ ಆಂಟಿ. ಹಾ, ನಡೀರಿ, ಮ್, ಮೊದ್ಲು ಮನೆಗೆ ಹೋಗೋಣ. ನಮ್ಮ ಅತ್ತೆ ಮತ್ತೆ ಎಡಬಟ್ ಗಿಡ್ಬಟ್ ಮಾಡ್ಬಿಟ್ರೆ ತುಂಬಾ ಕಷ್ಟ. ಮತ್ತೆ ಈ ಮನೆ, ಈ ಮನೇಲೆಲ್ಲ ಏನೇನೋ ತಂದು ಇಟ್ಕೊಂಡಿದ್ದೀರಾ ಇದೆಲ್ಲ? ಅಕ್ಕ, ಇನ್ನೊಂದ್ ದಿನ ಬಂದು ಆ, ಇದನ್ನೆಲ್ಲ ಸೆಟಲ್ ಮಾಡ್ಕೋತೀವಿ. ಮೊದ್ಲು ಮನೆಗೆ ಹೋಗೋಣ ಬನ್ನಿ. ಒಳ್ಳೆ ಹುಡುಗ ಹುಡುಗಿ. ಹಾ, ಬರ್ರವ, ಮೊದ್ಲು ಮನೆಗೆ ಹೋಗೋಣ. ಹಾ, ಒಳ್ಳೆ ಮಾತಾಡಿದೀಯ ನೋಡು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.